ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಮನೆ ಹತ್ರ ಸಖತ್ತಾಗಿ ಮಳೆ ಬರ್ತಾಯಿದೆ. ಈ ಮಳೆಗೂ ಈ ಚಳಿಗೂ ಬಿಸಿ ಬಿಸಿ ಬೋಂಡ ಇದ್ದರೆ ಸಖತ್ತಾಗಿರುತ್ತಲ್ವ? ಅದರಿಂದ ಈಗ ಸಂಜೆ ಆಗಿದೆ, ಅದರಿಂದ ಬಿಸಿ ಬಿಸಿ ಬೋಂಡ ಮಾಡೋಣ ಅಂತ ಸಬ್ಬಕ್ಕಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಪುದೀನ, ಕರಿಬೇವು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ನಿಜವಾಗ್ಲೂ ಈ ಚಳಿಗೆ ಬಿಸಿ ಬಿಸಿ ಬೋಂಡ ಮಾಡ್ಕೊಂಡಿದ್ರೆ ಸಖತ್ತಾಗಿರುತ್ತೆ. ಇಲ್ಲಿ ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಮನೇಲಿ ಮಾಡಿದ್ದಾಗಲಿ ಹೊರಗಡೆಯಿಂದ ತಂದಿದ್ದಾಗ ನಾನು ಇಲ್ಲಿ ಪ್ಯಾಕೆಟ್ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಇದು, ಟಾಟಾ ಅವ್ರದ್ದು ಅನಿಸುತ್ತೆ. ನನಗಂತೂ ತುಂಬ ಇಷ್ಟ. ತಿರ್ಗಾ ಇನ್ನೊಂದು ಬರುತ್ತೆ ಭಾಗ್ಯಲಕ್ಷ್ಮಿ, ಅದು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನನಗೆ ನಿಮಗೆ ಎಷ್ಟು ಹದ ಗೊತ್ತಾಗುತ್ತಲ್ವ, ನೋಡಿಕೊಂಡು ನೀವು ಹಿಟ್ಟು ಕಲಿಸ್ಕೊಳ್ಳಿ. ಯಾಕಂದರೆ ತೀರಾ ನೀರಾದರೂ ಬೋಂಡ ಚೆನ್ನಾಗಿ ಬರಲ್ಲ, ತೀರಾ ಗಟ್ಟಿ ಆದರೂ ಚೆನ್ನಾಗಿ ಬರಲ್ಲ, ಮೀಡಿಯಮ್ಮಾಗಿರಬೇಕು. ಇದಕ್ಕೆ ನಾನು ಸೋಡಾ ಹಾಕ್ತಾಯಿಲ್ಲ, ಅದ್ರ ಅದ್ರ ಬದಲು ನಾನು ಅಕ್ಕಿ ಹಸಿಟ್ಟು ಹಾಕ್ತಾಯಿದ್ದೀನಿ. ಯಾಕಂದರೆ ಸೋಡಾ ಹಾಕಿದಾಗ ಹೊಟ್ಟೆ ಒಂಥರ ಗ್ಯಾಸ್ಟ್ರಿಕ್ ಆದಂಗೆ ಆಗುತ್ತೆ. ಅದರಿಂದ ಅಕ್ಕಿ ಹಸಿಟ್ಟು ಜಾಸ್ತಿ ಏನಿಲ್ಲ, ಒಂದು ಎರಡು ಮೂರು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇದು ತುಂಬ ಸಾಫ್ಟ್ನೆಸ್ ಬರುತ್ತೆ. ಅಜ್ಮಯ ಬೇಕಾದರೆ ಹಾಕ್ಕೊಬೋದು, ನಾನು ಇಲ್ಲಿ ಹಾಕ್ತಾಯಿಲ್ಲ. ಇದು ಅಜ್ಮಯ ಏನಿದ್ರೂ ನಾವು ಮೆಣಸಿನ್ಕಾಯಿ ಬೋಂಡ ಮಾಡ್ತೀವಲ್ಲ, ಅದಕ್ಕೆ ಮಾತ್ರ ಚೆನ್ನಾಗಿರುತ್ತೆ. ಇಲ್ಲಿ ಎಣ್ಣೆ ಕಾದಿದೆ, ನಾನು ಒಂದೊಂದೇ ಬಿಡ್ತಾಯಿದ್ದೀನಿ ಎಣ್ಣೆಗೆ. ನಿಜವಾಗ್ಲೂ ಈ ಚಳಿಗೆ ಬಿಸಿ ಬಿಸಿ ಕಾಫಿ ಜೊತೆ ಬೋಂಡ ಮಾಡ್ಕೊಂಡು ತಿಂತಿದ್ರೆ ಎಷ್ಟು ಮಸ್ತಾಗಿತ್ತು ಗೊತ್ತಾ? ನೀವು ಒಂದು ಸತಿ ಟ್ರೈ ಮಾಡಿ, ಸಿಂಪಲ್ಲಾಗಿದೆ. ಮಕ್ಕಳಿದ್ದಾಗ ಹಸ್ಬೆಂಡ್ ಇದ್ದಾಗ ಮಾಡಿಕೊಡಿ, ಸಖತ್ತಾಗಿರುತ್ತೆ. ಅದು ಮಳೆ ಬಂದಾಗ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ತುಂಬ ವಿಡಿಯೋಸ್ ಇದೆ, ಅದಕ್ಕೂ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡಿ ಎಲ್ಲರಿಗೂ. ಇನ್ನು ಬಿಸಿ ಬಿಸಿ ಬೋಂಡ ಮಾಡಿದೆ, ಪಕ್ಕದಲ್ಲಿ ಕಾಫಿ ರೆಡಿ ಇತ್ತು. ಹಸ್ಬೆಂಡು ಮಕ್ಕಳು ಎಲ್ಲರೂ ಬಂದರು ಡ್ಯೂಟಿ ಮುಗಿಸ್ಕೊಂಡು, ಒಬ್ಬರು ಕಾಲೇಜ್ ಮುಗಿಸ್ಕೊಂಡು ಅವ್ರಿಗೆ ಕೊಟ್ಟೆ. ಅವ್ರು ತುಂಬಾ ಖುಷಿಪಟ್ಟರು. ಯಾಕಂದರೆ ಸಂಜೆ ಬರೋ ಟೈಮಲ್ಲಿ ನಾವು ಈ ಥರ ಮಾಡಿಕೊಟ್ರೆ ಅವ್ರಿಗೂ ಏನೋ ರಿಲ್ಯಾಕ್ಸ್ ಆಗುತ್ತಲ್ವ. ಯಾಕಂದರೆ ಆಚೆಯಿಂದ ಅದು ಇದು ತಿಂದು ಆರೋಗ್ಯ ಕೆಡಿಸ್ಕೊಳ್ಳೋ ಬದಲು ಮನೆಯಲ್ಲೇ ಫ್ರೆಶ್ ಆಗಿ ಫ್ರೆಶ್ ಎಣ್ಣೆಲ್ಲ ಮಾಡಿಸ್ಕೊಟ್ರೆ ಮಕ್ಳಿಗೆ ಆರೋಗ್ಯ ಆಗಲಿ, ಎಲ್ಲಿ ನಮಗೂ ಆರೋಗ್ಯ ಆಗಲಿ ಚೆನ್ನಾಗಿರುತ್ತೆ. ಆದಷ್ಟು ಮನೆಯಲ್ಲಿರೋ ಊಟನೇ ತಿನ್ನಿ, ಆಚೆ ಇರೋ ಊಟ ತಿನ್ನಬೇಡಿ. ಇಲ್ಲಿ ಆಗಿದೆ, ಇಲ್ಲಿ ಬೋಂಡ ಎಲ್ಲ ತೆಗ್ದಾಕ್ತಾಯಿದ್ದೀನಿ. ಸಬ್ಬಕ್ಕಿ ಹಾಕಿರೋದಕ್ಕೆ ನಿಜವಾಗ್ಲೂ ಎಷ್ಟು ಟೇಸ್ಟ್ ಇದೆ ಅಂದರೆ ತುಂಬಾ ಚೆನ್ನಾಗಿತ್ತು. ತಿಂತಾಯಿದ್ರೆ ಸಖತ್ತಾಗಿತ್ತು ನಿಜ. ಫೈನಲಾಗಿ ರೆಡಿ ಆಯಿತು ಬೋಂಡ. ಎಲ್ಲರಿಗೂ ಟೀ ಮಾಡಿ ಕೊಟ್ಟೆ, ಕಾ ಸಾರಿ ಟೀ ಅಂತೀನಿ, ಕಾಫಿ ಮಾಡಿಕೊಟ್ಟೆ. ತುಂಬಾ ಇಷ್ಟ ಬಿದ್ದು ತಿಂದರು, ನಿಜವಾಗ್ಲೂ ಖುಷಿ ಆಯಿತು. ಎಷ್ಟೊತ್ತಾದರೂ ಮನೆಯಲ್ಲೇ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.